ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಭಾರತೀಯ ಸಿನಿಮಾ ರಂಗದ ಸದ್ಯದ ಸೆನ್ಸೇಷನ್ KGF ಕೋಟಿ ಕೋಟಿ ಬಾಚಿ ನಿರ್ಮಾಪಕರಾದಿಯಾಗಿ ಇಡೀ ಚಿತ್ರತಂಡಕ್ಕೆ ಖುಷಿ ನೀಡಿದೆ. ಹಿಂದಿ ರಾಜ್ಯಗಳಲ್ಲಿ ನಾಲ್ಕನೇ ವಾರದಲ್ಲೂ ಯಶಸ್ವಿ ಪ್ರದರ್ಶನ ಕಾಣ್ತಾ ಇರೋ ಕನ್ನಡದ ಈ ಸಿನಿಮಾದ ಎರಡನೇ ಭಾಗಕ್ಕೆ ತಾವು ಕಾತುರರಾಗಿರುವುದಾಗಿ ಹಿಂದಿ ಚಿತ್ರರಂಗದ ಖ್ಯಾತ ನಟ ಹೇಳ್ಕೊಂಡಿದ್ದಾರೆ. KGF ಚಿತ್ರದ ಹಿಂದಿ ಅವತರಣಿಕೆಯನ್ನ ಉತ್ತರ ಭಾರತದಲ್ಲಿ ವಿತರಣೆ ಜವಾಬ್ದಾರಿ ಹೊತ್ತಿದ್ದ ನಟ ನಿರ್ಮಾಪಕ ಫರ್ಹಾನ್ ಅಖ್ತರ್ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಯಶ್ ಜೊತೆಗಿರೋ ಫೋಟೋವೊಂದನ್ನ ಶೇರ್ ಮಾಡಿದ್ದು, ನೀವೆಲ್ಲರೂ ನೀಡಿರೋ ಅಪರಿಮಿತ ಪ್ರೀತಿಗೆ ನಾವು ಆಭಾರಿ, ನಾನು ಸದ್ಯ KGF ಚಾಪ್ಟರ್ 2 ಗಾಗಿ ಕಾಯ್ತಾ ಇದ್ದೇನೆ ಅಂತ ಯಶ್ರನ್ನ ಟ್ಯಾಗ್ ಮಾಡಿದ್ದಾರೆ. ಹಿಂದಿ ಭಾಷೆಯಲ್ಲಿ ಎಕ್ಸೆಲ್ ಎಂಟರ್ಟೈನ್ಮೆಂಟ್ ಹಾಗೂ AA film ವಿತರಣೆಯನ್ನ ಮಾಡಿತ್ತು. ಈವರೆಗೆ ಹಿಂದಿ ಭಾಷೆಯಲ್ಲಿ KGF 43 ಕೋಟಿ ಗಳಿಕೆ ಮಾಡಿದೆ. ಇನ್ನು KGF ಚಾಪ್ಟರ್ 2 ಚಿತ್ರೀಕರಣ ಸದ್ಯದಲ್ಲೇ ಆರಂಭವಾಗಲಿದ್ದು 2020ರಲ್ಲಿ ತೆರೆಗೆ ಬರೋ ಸಾಧ್ಯತೆ ಇದೆ. ಮತ್ತೊಂದು ವಿಷಯ ಅಂದ್ರೆ ಚಾಪ್ಟರ್ 1 ನ ಹೊಸ ದಾಖಲೆ ಏನಪ್ಪಾ ಅಂದ್ರೆ ಈ ಚಿತ್ರದ ಹಿಂದಿ ಅವತರಣಿಕೆಯ ಗಲಿ ಗಲಿ ಸಾಂಗ್ 10 ಕೋಟಿ ವೀಕ್ಷಣೆಯಾಗಿದೆ. ಅಂದ್ಹಾಗೆ ಹಿಂದಿ ಭಾಷೆಗೆ ತ್ರಿದೇವ್ ಸಿನಿಮಾದ ಗೀತೆ ಗಲಿ ಗಲಿ ಮೇ ಫಿರ್ತಾ ಹೇ ಹಾಡನ್ನ ಬಳಸಿಕೊಳ್ಳಲಾಗಿತ್ತು. ಮರುಸೃಷ್ಟಿ ಮಾಡಿ ಈ ಸಾಂಗ್ ಅನ್ನ ನೇಹಾ ಕಕ್ಕರ್ ಹಾಡಿದ್ರು. ಸದ್ಯ ಈ ಹಾಡು 100 ಮಿಲಿಯನ್ ಅಂದರೆ 10 ಕೋಟಿ ವ್ಯೂಸ್ ಅನ್ನ ಪಡ್ಕೊಂಡಿದೆ. ಇನ್ನು ಇತ್ತೀಚೆಗೆ ತಮಿಳಿನ ಮಾರಿ 2 ಚಿತ್ರದ ಸಾಂಗ್ ಒಂದು ಕೂಡ 10 ಕೋಟಿ ವೀಕ್ಷಣೆ ಕಂಡಿತ್ತು. ಇನ್ನು ಪ್ರಶಾಂತ್ ನೀಲ್ ನಿರ್ದೇಶನದ ಈ ಚಿತ್ರ 5 ಭಾಷೆಗಳಲ್ಲಿ ಬಿಡುಗಡೆಯಾಗಿದೆ. ಯಶ್ ಜೊತೆಗೆ ಶ್ರೀನಿಧಿ ಶೆಟ್ಟಿ ಅಭಿನಯಿಸಿರೋ ಈ ಚಿತ್ರವನ್ನ ವಿಜಯ್ ಕಿರಂಗದೂರ್ ನಿರ್ಮಾಣ ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಗಲಿ ಗಲಿ ಹಾಡಿನ ವ್ಯೂಸ್ ಅಪ್ಡೇಟ್ಸ್. ಅಂದ ಹಾಗೆ ನೀವು ಕೂಡ ಚಾಪ್ಟರ್ 2 ಗಾಗಿ ಕಾಯ್ತಾ ಇದ್ದೀರಾ? ಮಿಸ್ ಮಾಡ್ದೆ ಕಮೆಂಟ್ ಬಾಕ್ಸ್ ಅಲ್ಲಿ KGF ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕ rocking star Yash fans ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.